ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡಿನ ಸಹೋದರ ಭಾಷೆಗಳು ಈ ಕುರಿತು ಶ್ರೀಮತಿ ಸೀತಮ್ಮ ಎಂವಿ ಅವರು ಮಾತನಾಡುತ್ತಿದ್ದಾರೆ.
ಶ್ರೀಮತಿ ಮಾಳೇಟೀರ ಸೀತಮ್ಮ ವಿವೇಕ್ ಮೂಲತಃ ಕೊಡಗಿನ ಮೂರ್ನಾಡಿನವರು. ತಂದೆ ಶ್ರೀ ಕಾಳಪ್ಪ, ತಾಯಿ ಶ್ರೀಮತಿ ಕೆ ಕೆ ಮುತ್ತಮ್ಮ. ಕೊಡಗಿನ ಬಾಡಗ, ಮಡಿಕೇರಿ, ಕೂಡಿಗೆ ಹಾಗೂ ಮೈಸೂರಿನಲ್ಲಿ ತಮ್ಮ ಶಿಕ್ಷಣ ಮುಗಿಸಿದ ಸೀತಮ್ಮ ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರೆ. ಪ್ರಾಥಮಿಕ ಶಿಕ್ಷಣದಿಂದಲೂ ಕ್ರೀಡಾಪಟುವಾದ ಇವರು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತಾಭ್ಯಾಸವನ್ನು ಮಾಡಿರುವ ಇವರು ಖಾಸಗಿ ಸುದ್ದಿವಾಹಿನಿಯಲ್ಲಿ ಸುದ್ದಿವಾಚಕಿ ಹಾಗೂ ಸುದ್ದಿ ಸಂಪಾದಕಿಯಾಗಿ ಕೆಲಸ ನಿರ್ವಹಿಸಿದ್ದು, ಹೆಚ್ಚು ಆಕರ್ಷಿತರಾದದ್ದು ಸಾಹಿತ್ಯ ಕ್ಷೇತ್ರದತ್ತ. ಕೊಡಗಿನ ಚರಿತ್ರೆ, ಸಂಸ್ಕೃತಿ ಕುರಿತು ಆಳವಾದ ಅಧ್ಯಯನ ನಡೆಸಿರುವ ಇವರು ಕೊಡವ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರೂ ಹೌದು. ಇದುವರೆಗೆ ಮೂರು ಕೃತಿಗಳನ್ನು ಪ್ರಕಟಿಸಿರುವ ಮಾಳೆಟೀರ ಸೀತಮ್ಮ ವಿವೇಕ್ ಅವರು ಇದೀಗ ಕನ್ನಡ ನಾಡಿನ ಸಹೋದರ ಭಾಷೆಗಳ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಹಾಸನ ಆಕಾಶವಾಣಿ ಶ್ರೋತೃಗಳಿಗೆಲ್ಲ ಮಾಳಿಟಿರ ಸೀತಮ್ಮ ಮಾಡುವ ಪ್ರೀತಿಯ ನಮಸ್ಕಾರಗಳು. ನನಗೆ ಈ ದಿನ ಭಾಷಣ ಮಾಡಲು ನೀಡಲಾಗಿರುವ ವಿಷಯ ಕನ್ನಡದ ಸೋದರ ಭಾಷೆಗಳು. ಚಾರಿತ್ರಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಯಾವುದೇ ಸಾಂಸ್ಕೃತಿಕ ಪರಂಪರೆ ಹರಿದು ಬಂದಿರುವುದು ಭಾಷೆಯ ಬೇರೆ ಬೇರೆ ತೆರನಾದ ಅಭಿವ್ಯಕ್ತ ರೂಪದಲ್ಲಿ. ಪ್ರಾಚೀನ ಕಾಲದಿಂದಲೂ ವ್ಯಾಕರಣ ಬೆಳೆಸಿಕೊಂಡ ಭಾಷೆಗಳು ನಾಗರಿಕತೆಯನ್ನೇ ಸೃಷ್ಟಿಸುತ್ತಾ ಬಂದಿವೆ. ಯಾವುದೇ ಭಾಷೆಯಲ್ಲಾಗಲಿ ಪದ ಜೋಡಣೆ ಬೆಳೆದಷ್ಟು ಆಧುನಿಕತೆಯತ್ತ ಸಾಗಲು ಬೇಕಿರುವ ವೈಜ್ಞಾನಿಕತೆಯ ಸ್ಪಷ್ಟ ಲೆಕ್ಕಾಚಾರ ಅಧಿಕವಾಗಿರುತ್ತದೆ. ಇಂತಹ ಭಾಷೆಯು ಯಾವುದೇ ತಡೆಗೋಡೆಗಳಿರದೆ ಸಹಜ ಸುಂದರವಾಗಿ ವ್ಯಕ್ತಗೊಂಡಷ್ಟು ಅದು ತನ್ನದೇ ಆದ ಹೊಸ ಶೈಲಿಯೊಂದಿಗೆ ಮತ್ತಷ್ಟು ಪಸರಿಸುತ್ತಾ ಹೋಗುತ್ತದೆ. ವಸಾಹತುಶಾಹಿ ಲಾಲಸೆಯಿಂದ ಲೋಕಸಂಚಾರ ಮಾಡುತ್ತಿದ್ದ ಬ್ರಿಟಿಷರು ತಮ್ಮ ಆಂಗ್ಲದಂತಹ ಭಾಷೆಯನ್ನು ನಾನಾ ದೇಶಗಳ ಶಬ್ದ ಭಂಡಾರಗಳನ್ನು ಅಳವಡಿಸಿಕೊಂಡು ಸಮೃದ್ಧಗೊಳಿಸುತ್ತಾ ಉನ್ನತ ತಂತ್ರಜ್ಞಾನವಿರದ ಕಾಲದಲ್ಲಿಯೇ ಜಗದಗಲ ಹರಡಿಸಿದರು. ಇಂದು ಆಂಗ್ಲವು ಅಂತಾರಾಷ್ಟ್ರೀಯ ಸಂಪರ್ಕ ಮಾಧ್ಯಮವಾಗಿ ಬೆಳೆದಿರುವುದನ್ನು ನಾವು ಕಾಣಬಹುದಾಗಿದೆ. ಭಾಷೆಯು ಒಂದು ಪ್ರಾಂತ್ಯದ ಪ್ರತಿನಿಧಿಯಾಗಿಯೂ ಕೆಲಸ ಮಾಡುವಂತಹದ್ದು. ಭಾಷೆಗಳ ಶಬ್ದ ಬೆಳವಣಿಗೆಗೆ ಕೊನೆ ಎಂಬುದೇ ಇಲ್ಲ. ಸಮಾಜ ಬೆಳೆದಂತೆಲ್ಲ ಶಬ್ದ ಸಂಪತ್ತು ಬೆಳೆಯುತ್ತಲೇ ಇರುತ್ತದೆ. ಅದೇ ಕಾರಣದಿಂದಾಗಿ ಕನ್ನಡದಲ್ಲಿಯೂ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಎಂಬ ಭಾಷಾ ಬೆಳವಣಿಗೆಗಳನ್ನು ಕಾಣುತ್ತೇವೆ. ಇದೇ ರೀತಿ ಜನರನ್ನು ಬೆಸೆಯುತ್ತಾ ಬಂದಿರುವ ಕಾಲಾಂತರದ ಒಂದೇ ನಾಡಿನಗಲದ ಭಾಷಾ ಹರಿವಿನಲ್ಲಿಯೂ ಅಜಗಜಾಂತರ ವ್ಯತ್ಯಾಸ ಇರುವುದನ್ನು ಕೂಡ ನಾವು ಕಾಣಬಹುದಾಗಿದೆ. ಭೌಗೋಳಿಕ ವಿಭಿನ್ನತೆಯಂತೆ ಸಂಸ್ಕೃತಿ ಮತ್ತು ಭಾಷೆಯ ವಿವಿಧತೆ ಪ್ರತಿಯೊಂದು ದೇಶದಲ್ಲಿಯೂ ಕಂಡುಬರುತ್ತದೆ. ಇಂತಹ ವಿಭಿನ್ನತೆಯು ಆಯಾ ರಾಷ್ಟ್ರದ ಸಾಮಾಜಿಕ ಸೊಗಡನ್ನು ಹೆಚ್ಚಿಸುತ್ತಲೇ ಸಾಗಿ ಬಂದಿದೆ. ಹೀಗೆ ಭಾಷೆಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಮಾತ್ರವಲ್ಲದೆ ರಾಜ್ಯ ರಾಜ್ಯಗಳಲ್ಲಿಯೂ ಮಹಾನ್ ಇತಿಹಾಸವನ್ನು ಹೊತ್ತು ನಿಂತಿವೆ. ಅದರಲ್ಲೂ ಕನ್ನಡ, ತಮಿಳಿನಂತಹ ಭಾಷೆಗಳು ಎರಡು ಸಾವಿರ ವರ್ಷಗಳ ಹಿಂದಿನ ಮೌಖಿಕ ಸಾಹಿತ್ಯ ಮತ್ತು ಶಾಸನ ಇತಿಹಾಸವನ್ನು ಹೊಂದಿವೆ. ಮಾತ್ರವಲ್ಲದೆ ದಕ್ಷಿಣ ಭಾರತದ ಭಾಷೆಗಳು ಪ್ರಾಚೀನ ಜೀವಂತ ದ್ರಾವಿಡ ಭಾಷೆಗಳೆಂದು ಹೆಸರು ಮಾಡಿವೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ತುಳು ಇವು ಲಿಖಿತ ದಾಖಲೆಗಳನ್ನು ಒಳಗೊಂಡು ಪಂಚ ದ್ರಾವಿಡ ಭಾಷೆಗಳಾಗಿ ಗುರುತಿಸಿಕೊಂಡಿವೆ. ಭಾಷೆಗಳು ಸಹಜವಾದ ಮೌಲ್ಯ, ಸಾಂದರ್ಭಿಕ ಔಚಿತ್ಯ, ವಿಶ್ಲೇಷಣೆ, ಬರವಣಿಗೆ ಇತ್ಯಾದಿಗಳಿಂದ ಉತ್ಕರ್ಷವನ್ನು ಹೊಂದುತ್ತಾ ಜನಾಂಗಗಳನ್ನು ಮತ್ತು ಸಂಘ ಸಂಸ್ಥೆಗಳನ್ನೂ ಬೆಳೆಸುತ್ತಾ ಬಂದಿವೆ. ಹೀಗಾಗಿ ಎರಡು ಯುಗಗಳಿಗಿಂತಲೂ ಹಿಂದಿನ ಕನ್ನಡ ಮತ್ತು ತಮಿಳಿನಂತಹ ಭಾಷೆಗಳು ಜೀವಂತ ಭಾಷೆಯಾಗಿ ಉಳಿದುಕೊಂಡಿವೆ. ಇವು ಬ್ರಾಹ್ಮಿ ಲಿಪಿಯನ್ನೇ ಬಳಸುತ್ತಿರುವುದರಿಂದ ಅದಕ್ಕೆ ಸೇತುವಾಗಿರುವ ಅವೈದಿಕರಾಗಿದ್ದ ಜೈನರ ಸಾಹಿತ್ಯದಲ್ಲಿ ಉಲ್ಲೇಖಿಸಿರುವಂತಹ ಪ್ರಾಕೃತದ ಬ್ರಾಹ್ಮಿ ಲಿಪಿಗೆ ಸಂಬಂಧಿಸಿದ ದ್ರಾವಿಡ ಭಾಷೆಗಳಿಗೆ ಬರೋಬ್ಬರಿ ಆರು ಸಾವಿರ ವರ್ಷಗಳ ಇತಿಹಾಸ ಇರುವುದು ಕಂಡುಬರುತ್ತದೆ. ವಿಶೇಷವೆಂದರೆ ನನಗೆ ಸಾಹಿತ್ಯದ ರುಚಿ ಉಣಬಡಿಸಿದ್ದು ಸಾಹಿತ್ಯದ ತವರೂರು ಎನಿಸಿಕೊಂಡಿರುವ ಹಾಸನ ಜಿಲ್ಲೆ. ಅದರಿಂದಲೇ ಜೈನ ಸಾಹಿತ್ಯವನ್ನು ಓದುವ ಅವಕಾಶವೂ ನನ್ನ ಪಾಲಿಗೆ ಒದಗಿ ಬಂದಿತು. ಹಾಗಾಗಿ ಈ ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯ ಮಾಹಿತಿ ಲಭ್ಯವಿರುವ ಸ್ಥಳ ಹಾಸನದಲ್ಲಿಯೇ ಇದೆ ಎಂದು ತಿಳಿದುಕೊಂಡಿದ್ದರಿಂದ ನನ್ನ ಸಾಕಷ್ಟು ಇತಿಹಾಸ ಅನ್ವೇಷಣೆಗಳಿಗೆ ದಾಖಲೆ ಹೊಂದಿಸಲು ಎಲ್ಲವೂ ಸಹಕಾರಿಯಾಯಿತು. ಆ ಸ್ಥಳವೇ ಹಾಸನ ಜಿಲ್ಲೆಯಲ್ಲಿರುವ ಜೈನ ಕಾಶಿ ಎನಿಸಿಕೊಂಡಿರುವ ಶ್ರವಣಬೆಳಗೊಳದ ಪ್ರಾಕೃತ ವಿಶ್ವವಿದ್ಯಾಲಯ. ಪ್ರಾಕೃತ ಹಾಗೂ ಜೈನ ಸಾಹಿತ್ಯಗಳ ಕುರಿತು ಸಾಕಷ್ಟು ವಿಷಯಗಳ ಮಾಹಿತಿ ಸಂಗ್ರಹಿಸಲು ನನ್ನನ್ನು ಅಲ್ಲಿಗೆ ಬರಮಾಡಿಕೊಂಡು ಅಲ್ಲಿನ ಸಾಹಿತ್ಯ ಭಂಡಾರವನ್ನು ತೋರಿಸಿಕೊಟ್ಟಂತವರು ಶ್ರೀಯುತ ಅಶೋಕ್ ಕುರ್ಕಿ ಉಪನ್ಯಾಸಕರು ಹಾಗೂ ಡಾಕ್ಟರ್ ಕುಸುಮಾ ಅವರು. ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ. ನನಗೆ ಕೊಡಗಿನ ಸಾಕಷ್ಟು ಸಾಹಿತ್ಯಗಳು ಮತ್ತು ದತ್ತಿ ಶಾಸನಗಳ ಅಧ್ಯಯನ ಮಾಡಲು ಅವಕಾಶ ದೊರಕಿರುವಂಥದ್ದು ಪ್ರಾಕೃತ ವಿಶ್ವವಿದ್ಯಾಲಯದ ಸಾಹಿತ್ಯಗಳಿಂದ. ಹೀಗೆ ಪ್ರಾಕೃತದಿಂದ ಬೆಳೆದ ಕೆಲವು ಭಾಷೆಗಳು ಸಂಸ್ಕೃತ ಪದಗಳ ಅಳವಡಿಕೆಯೊಂದಿಗೆ ಕಾಲಮಾನಕ್ಕೆ ತಕ್ಕಂತೆ ತನ್ನ ಸ್ವರೂಪವನ್ನು ಬದಲಿಸಿಕೊಂಡು ಆಡಳಿತ ಭಾಷೆಗಳಾಗಿ ಉಳಿದುಕೊಂಡು ಸಾಹಿತ್ಯಗಳ ಮೂಲಕವೂ ಜೀವಂತವಾಗಿದ್ದರೆ ಕೆಲವೊಂದು ಹೇಳ ಹೆಸರಿಲ್ಲದಂತೆ ಅಳಿದು ಹೋಗಿವೆ. ಪ್ರಾಕೃತ ದಾಖಲೆಗಳು ಅಥವಾ ಜೈನ ಸಾಹಿತ್ಯಗಳು ವಿವರಿಸಿರುವಂತೆ ಹಿಂದೆ ಸಂಸ್ಕೃತವು ಛಂದಸ್ಸನ್ನು ವೃದ್ಧಿಸಿಕೊಂಡು ಛಾಂದಸ್ಸು ಭಾಷೆಯಾಗಿ ಜನಜನಿತವಾಗಿತ್ತು. ಆದರೆ ಸಂಸ್ಕೃತಕ್ಕೆ ಇಂದಿಗೂ ಸ್ವಂತ ಲಿಪಿ ಇಲ್ಲ. ವಲಸಿಗ ಪಂಡಿತರು, ವಿದ್ವಾಂಸರು ಪೂರ್ವಕಾಲದಲ್ಲಿಯೇ ಬ್ರಾಹ್ಮಿ, ಬಕ್ಷಾಲಿ, ದೇವನಗರಿ, ಶಾರದಾದಂತಹ ಸ್ಥಾನೀಯ ಪ್ರಾಚೀನ ಲಿಪಿಗಳನ್ನು ಬಳಸಿಕೊಂಡು ಛಂದಸ್ಸನ್ನು ಉತ್ಕೃಷ್ಟ ಮಟ್ಟಕ್ಕೇರಿಸಿ ಮಂತ್ರಭಾಷೆಯಾಗಿ, ಆಸ್ಥಾನ ಭಾಷೆಯಾಗಿ ಬೆಳೆಸಿ ಜನರು ಆರಾಧಿಸುವ ಭಾಷೆಯನ್ನಾಗಿ ಮಾಡಿದರು. ಆದ್ದರಿಂದಲೇ ಸಂಸ್ಕೃತ ದೇವಭಾಷೆ ಎಂದು ಹೆಸರು ಮಾಡಿತು. ಅಂತಹ ಸಂಸ್ಕೃತದಿಂದಲೇ ವೈಜ್ಞಾನಿಕವಾಗಿ ರಚನೆಯಾದ ಅಕ್ಷರ ಜೋಡಣೆಗಳ ವರ್ಣಮಾಲೆ ಮತ್ತು ವ್ಯಾಕರಣವನ್ನು ಬ್ರಾಹ್ಮಿ ಲಿಪಿಯ ಮೂಲಕ ಅಳವಡಿಸಿಕೊಂಡು ವೃದ್ಧಿಸಿಕೊಂಡ ಪರಿಣಾಮವಾಗಿ ತಮಿಳು, ಕನ್ನಡದಂತಹ ಪ್ರಾಚೀನ ದ್ರಾವಿಡ ಭಾಷೆಗಳು ಇಂದು ಅತ್ಯುನ್ನತ ಮಟ್ಟದಲ್ಲಿ ಸಾಹಿತ್ಯವನ್ನು ವೃದ್ಧಿಸಿಕೊಂಡಿವೆ. ನನ್ನ ಅಂದಾಜು ಐದು ಸಾವಿರ ವರ್ಷಗಳಿಗೂ ಹಿಂದಿನ ಭರತ ನೆಲದ ಬ್ರಾಹ್ಮಿ ಲಿಪಿ ಅಥವಾ ಪ್ರಾಕೃತ ಭಾಷೆಯಿಂದ ಪ್ರವರ್ಧಮಾನಗೊಂಡ ಭಾಷೆಗಳೇ ಇಂದು ದೇಶದಲ್ಲಿ ಕಂಡುಬರುತ್ತಿರುವ ದ್ರಾವಿಡ ಭಾಷೆಗಳಾಗಿವೆ. ನಂತರದಲ್ಲಿ ಮಲಯಾಳಂ ಬ್ರಾಹ್ಮಿ ಹಾಗೂ ಗ್ರಂಥಲಿಪಿಯಿಂದ, ತೆಲುಗು ಲಿಪಿಯಿಂದ ಬೆಳೆದಿದ್ದರೆ ಅದರಿಂದ ಕವಲೊಡೆದ ಇತರ ಭಾಷೆಗಳು ಕೂಡ ದ್ರಾವಿಡ ಭಾಷೆಗಳಾಗಿಯೇ ಉಳಿದಿವೆ. ಸಂಸ್ಕೃತವೇ ಪ್ರಾಕೃತ ಭಾಷೆ ಎಂಬ ತಪ್ಪು ಗ್ರಹಿಕೆಯಿಂದಾಗಿ ಬ್ರಾಹ್ಮಿ ಲಿಪಿಯ ಮೂಲ ಭಾಷೆ ತೀರ್ಥಂಕರರ ಮತ್ತು ಅವರ ಅನುಯಾಯಿಗಳು ಬಳಸಿದ್ದ ಪ್ರಾಕೃತ ಭಾಷೆಯು ಕಣ್ಮರೆಯಾಗುತ್ತಾ ಬಂದಿದೆ. ಆದರೆ ಜೈನ ಅರಸರಿಂದ ಪಸರಿಸಿದ ಬ್ರಾಹ್ಮೀ ಲಿಪಿಯು ಇಂದಿನ ನಾನಾ ಭಾಷೆಗಳ ತಾಯಿ ಬೇರಾಗಿ ಉಳಿದಿದೆ. ಇದರ ಜಾಡು ಹಿಡಿದು ಕೊಡವ ಭಾಷೆಯ ಮೂಲ ಅನ್ವೇಷಿಸಿದವರಿಗೆ ಕೊಡವ ಭಾಷೆಯು ಹಳೆಗನ್ನಡ ಮತ್ತು ತಮಿಳು ಭಾಷೆಗಳಿಗೆ ಅತ್ಯಂತ ಸಾಮೀಪ್ಯತೆ ಹೊಂದಿದೆ ಎಂಬುದು ಗೋಚರವಾಗಿದೆ. ಕೆಲವು ಇತಿಹಾಸ ತಜ್ಞರು ತಮಿಳಿಗಿಂತಲೂ ಪ್ರಾಚೀನ ಭಾಷೆ ಕೊಡವ ಭಾಷೆ ಅಥವಾ ಕೊಡವ ಭಾಷೆಯಿಂದಲೇ ವೃದ್ಧಿಸಿದ ಭಾಷೆಗಳು ತಮಿಳು ಹಾಗೂ ಮಲಯಾಳಂ ಇರಬಹುದು ಎಂದು ತರ್ಕಿಸಿದ್ದಾರೆ. ಹಾಗೆ ವ್ಯಾಕರಣ ವೃದ್ಧಿಸಿಕೊಳ್ಳದ ಅಥವಾ ಲಿಪಿಗಳಿದ್ದರೂ ಇತರರ ಆಕ್ರಮಣಗಳಿಂದ ಮೂಲ ಜನಾಂಗಗಳೇ ಅಳಿದು ಹೋಗಿರುವುದು ಅಥವಾ ಭಾಷೆಯೇ ಕಣ್ಮರೆಯಾಗಿರುವಂತಹ ಚರಿತ್ರೆಗಳು ಭಾರತದಲ್ಲಿ ಸಾಕಷ್ಟಿವೆ. ಅದರಂತೆಯೇ ಭಾರತದ್ದೇ ಪಾಲಿ, ಲಟ್, ಮಾಗದಿ, ಖರೋಷ್ಠಿ, ಪ್ರಾಕೃತದಂತಹ ಸ್ವಲಿಪಿಗಳಿದ್ದ ಪುರಾತನ ಭಾಷೆಗಳು ಸಾಮಾಜಿಕ ಬಳಕೆಯಿಂದ ಅಳಿದು ಹೋಗಿವೆ. ದೇಶಾದ್ಯಂತ ಕಂಡುಬಂದಿರುವ ಸಾಮ್ರಾಟ್ ಅಶೋಕನ ಬ್ರಾಹ್ಮೀ ಲಿಪಿಯ ಸಾಕಷ್ಟು ಶಾಸನಗಳು ಇದಕ್ಕೆ ಪುಷ್ಟಿ ಒದಗಿಸುತ್ತವೆ. ಡಾಕ್ಟರ್ ಹಂಪ ನಾಗರಾಜಯ್ಯ ಅವರು ಕೆಲವು ಭಾಷೆಗಳ ಅವನತಿ ಕುರಿತಾಗಿ ಭಾಷಾ ಚರಿತ್ರೆ ಅಥವಾ ವ್ಯಾಕರಣವೆಂದರೆ ನಮ್ಮ ಜನರು ಹಾವು ತುಳಿದವರಂತೆ ಹೆದರಿಕೊಳ್ಳುತ್ತಾರೆ, ಅದರ ಅವಶ್ಯಕತೆ ಎಷ್ಟಿದೆ ಎಂಬುದು ಗೊತ್ತಿರುವವರು ಮನಸ್ಸಿನ ಹೇಡಿತನವನ್ನು ಬಿಟ್ಟು ಭಾಷೆಯ ಲಕ್ಷಣವನ್ನು ತಿಳಿಯಲು ಮುಂದೆ ಬರುವುದಿಲ್ಲ. ಒಂದು ಕಾಲದಲ್ಲಿ ನಿರಾಶೆಯ ವಾತಾವರಣವಿದ್ದಿರುವುದು ಅದಕ್ಕೆ ಕಾರಣವಿದ್ದಿರಬಹುದು ಎಂಬ ವಿವರಣೆಯನ್ನು ನೀಡುತ್ತಾರೆ. ಹಾಗಾಗಿ ಈಗಲಾದರೂ ವಿನಾಶದ ಅಂಚಿನಲ್ಲಿರುವ ಭಾಷೆಗಳ ಮತ್ತು ಅದರೊಂದಿಗೆ ಬೆಸೆದಿರುವ ಕೌಶಲ್ಯಯುಕ್ತ ಶ್ರೀಮಂತ ಚರಿತ್ರೆಗಳ ಉಳಿವಿಗಾಗಿ ಎಲ್ಲರೂ ಸೋದರ ಭಾವದಿಂದ ಕೈಜೋಡಿಸಬೇಕಾಗಿದೆ. ಕನ್ನಡದೊಂದಿಗೆ ಭಾಷೆಗಳ ಸೋದರತ್ವ. ಸ್ವತಂತ್ರ ಪೂರ್ವದ ಏಕೀಕರಣ ಕಾಲಘಟ್ಟದಲ್ಲಿಯೇ ಕನ್ನಡದಂತಹ ಭಾಷೆಯು ಸಾಕಷ್ಟು ಸಾಹಿತಿಗಳನ್ನು ಬೆಳೆಸಿತು. ಅದೇ ಕಾರಣದಿಂದ ಕನ್ನಡ ಇಂದು ಸಮೃದ್ಧ ಹಾಗೂ ಚಾರಿತ್ರಿಕ ಭಾಷೆಯಾಗಿ ಹೆಸರುವಾಸಿಯಾಗಿದೆ. ಭಾಷಾವಾರು ರಾಜ್ಯ ವಿಂಗಡಣೆಯಾದ ನಂತರದಲ್ಲಿ ಕನ್ನಡವು ಉತ್ತರ ಕನ್ನಡ, ಮಂಗಳೂರು ಕನ್ನಡ, ತಾಂತ್ರಿಕ ಕನ್ನಡ, ಹಾಸನ ಕನ್ನಡ, ಮಂಡ್ಯ ಕನ್ನಡ, ಗ್ರಾಮ್ಯ ಕನ್ನಡ, ಆಡಳಿತ ಕನ್ನಡ ಹೀಗೆ ನಾನಾ ಶೈಲಿ ಹಾಗೂ ಧ್ವನಿಮಾನದೊಂದಿಗೆ ವೈಶಿಷ್ಟ್ಯಪೂರ್ಣ ಭಾಷೆಯಾಗಿ ಕರ್ನಾಟಕದೊಳಗೆ ಕಂಡುಬಂತು. ಹೀಗಿದ್ದರೂ ಕನ್ನಡವನ್ನು ವಿಶ್ವ ಲಿಪಿಗಳ ರಾಣಿ ಎಂದು ಕರೆಯಲಾಯಿತು. ಅದಕ್ಕೆ ಕಾರಣ ಕನ್ನಡವು ಯಾವುದೇ ಮೂಕ ಅಕ್ಷರಗಳನ್ನು ಹೊಂದಿಲ್ಲ ಮತ್ತು ಪ್ರತಿಯೊಂದು ಪದವು ಸ್ವರದೊಂದಿಗೆ ಕೊನೆಗೊಳ್ಳುತ್ತದೆ. ಕನ್ನಡವು ಮಾತನಾಡಿದಂತೆಯೇ ಬರೆಯುವ ಮತ್ತು ಬರೆದಂತೆಯೇ ಓದುವಂತಹ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಇದನ್ನು ಗುರುತಿಸಿ ಮೊಟ್ಟ ಮೊದಲಿಗೆ ಶ್ರೀ ವಿನೋಬ ಭಾವೆಯರು ಕನ್ನಡಕ್ಕೆ ವಿಶ್ವ ಲಿಪಿಗಳ ರಾಣಿ ಎಂಬ ಗೌರವವನ್ನು ನೀಡಿದ್ದರು. ವೈಜ್ಞಾನಿಕ ತಳಹದಿಯ ಮೇಲೆ ತರ್ಕಿಸಬಹುದಾದ ಭಾಷೆಯಾಗಿರುವುದರಿಂದಲೂ ಮತ್ತು ಇಂದಿನ ಕರ್ನಾಟಕದಲ್ಲಿರುವ ಇತರ ಪ್ರಾಂತ್ಯಗಳ ಯಾವುದೇ ಮಾತೃಭಾಷೆಗಳು ಇಷ್ಟು ಉನ್ನತ ಮಟ್ಟದ ಸಾಧನೆ ಮಾಡದೇ ಇರುವುದರಿಂದಲೂ ಅವುಗಳನ್ನು ಕನ್ನಡದೊಂದಿಗೆ ಹೋಲಿಕೆ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಆ ಎಲ್ಲ ಮೌಖಿಕ ಭಾಷೆಗಳಿಗೂ ಅದ್ಭುತವಾದ ನಾಡಚರಿತ್ರೆ ಮತ್ತು ಸಂಸ್ಕೃತಿಗಳಿದ್ದು ಅವುಗಳನ್ನು ಕನ್ನಡ ಲಿಪಿಯ ಮೂಲಕವೇ ವ್ಯಕ್ತಪಡಿಸುತ್ತಿರುವುದರಿಂದ ಅವುಗಳನ್ನು ಕನ್ನಡದ ಸೋದರ ಭಾಷೆಗಳೆಂದು ಸಂಬೋಧಿಸುವುದು ಅವುಗಳಿಗೆ ಸೂಕ್ತ ಗೌರವ ಮತ್ತು ಸ್ಥಾನಮಾನ ಒದಗಿಸಿದಂತೆ.
ಶತಮಾನಗಳ ಹಿಂದೆ ಹಲವು ತೆರನಾದ ಪುರಾವೆಗಳಿರುವ ಮತ್ತು ಪ್ರಾದೇಶಿಕ ಸಂಸ್ಕೃತಿಯನ್ನು ಒಳಗೊಂಡಿರುವ ಅಲಿಪಿ ಮೌಖಿಕ ಭಾಷೆಗಳಾದ ಕೊಡಗಿನ ಕೊಡವ, ದಕ್ಷಿಣ ಕನ್ನಡದ ತುಳು, ಕಾರವಾರ ಗೋವಾ ಭಾಗದ ಕೊಂಕಣಿ ಹಾಗೂ ಯಾವುದೇ ಪ್ರಾಚೀನ ಶಾಸನ ಸಾಕ್ಷ್ಯಗಳು ಲಭ್ಯವಿರದ ಲಂಬಾಣಿ, ಕುರುಬ, ಎರವ, ಬ್ಯಾರಿ, ಮಾಪ್ಳೆ, ಹವ್ಯಕದಂತಹ ಅನೇಕ ಭಾಷೆಗಳು ಕರ್ನಾಟಕದಲ್ಲಿ ಇಂದಿಗೂ ಜೀವಂತ ಭಾಷೆಯಾಗಿರುವುದನ್ನು ಕಾಣಬಹುದಾಗಿದೆ. ಭಾಷೆ ಎಂಬುದು ಯಾವ ಕಾರಣಕ್ಕಾಗಿ ಬೇರೆ ಬೇರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ ಅಥವಾ ಒಂದೇ ಸ್ಥಳದಲ್ಲಿ ಕ್ರೋಢೀಕರಣವಾಗಿದೆ ಎಂಬುದಕ್ಕೆ ಪೌರಾಣಿಕ ಮತ್ತು ಜಾನಪದದಂತಹ ಹಿನ್ನೆಲೆ ಇತಿಹಾಸವಿದ್ದರೂ ಕೆಲವೊಂದಕ್ಕೆ ಭೌತಿಕ ಆಧಾರ ಸಿಗುವುದಿಲ್ಲ. ಅದರಂತೆಯೇ ಕೊಡಗು ಒಂದರಲ್ಲಿಯೇ ಕೊಡವ ಭಾಷೆಯನ್ನು ಮಾತೃಭಾಷೆಯಾಗಿ ಬಳಸುವ ಸಜೀವ ಹದಿನೇಳು ಜನಾಂಗಗಳಿದ್ದರೂ ಅದಕ್ಕೆ ಎರಡು ಸಾವಿರ ವರ್ಷಗಳ ಹಿಂದಿನ ಶಾಸನ ಪುರಾವೆಗಳ ಅಲಭ್ಯತೆಯಿಂದ ಸಂಶೋಧಕರಿಗೆ ಹಿನ್ನಡೆಯಾಗುತ್ತಿದೆ. ಇತ್ತೀಚಿನ ದಶಕಗಳಲ್ಲಿ ನಾನಾ ಭಾಷಾ ಪ್ರಭಾವ ಬೀರುತ್ತಿರುವ ವಿವಿಧ ಜನಾಂಗಗಳು ಕೊಡಗಿನಲ್ಲಿಯೇ ಬಂದು ನೆಲೆ ನಿಲ್ಲುತ್ತಿರುವುದನ್ನು ಕಾಣುತ್ತಿದ್ದೇವೆ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ವ್ಯಾವಹಾರಿಕವಾಗಿ ಬಲಿಷ್ಠವಾಗುತ್ತಿರುವ ಕೆಲವು ಭಾಷೆಗಳು ಕೊಡಗಿನ ಮೂಲ ಭಾಷೆ ಎಂಬಷ್ಟು ಪ್ರಭಾವಶಾಲಿಯಾಗಿ ಬೇರೂರುತ್ತಿದ್ದು, ಭಾರತದ ಸಾಂವಿಧಾನಿಕ ಪರಿಚ್ಛೇದಗಳಲ್ಲಿ ಸೂಕ್ತ ಭದ್ರತೆ, ಹಕ್ಕು ಹಾಗೂ ರಕ್ಷಣೆ ಸಿಗದಿರುವ ಕೊಡಗಿನಂತೆ ಕೆಲವು ಮಾತೃಭಾಷೆಗೆ ಅವು ಪರೋಕ್ಷವಾಗಿ ಹೊಡೆತ ನೀಡುತ್ತಿವೆ. ಈ ಆಧುನಿಕ ಯುಗದಲ್ಲಿಯೂ ಕೊಡಗಿನ ಭಾಷಾಧ್ಯಯನ ಎಂಬುದು ಸಂಶೋಧನಾಸಕ್ತರಿಗೆ ಕಬ್ಬಿಣದ ಕಡಲೆಯಂತಾಗಿ ಪರಿಣಮಿಸುತ್ತಿದೆ. ಕೊಡವ ಭಾಷೆಯ ಕುರಿತಾಗಿ ಒಂದಿಷ್ಟು ಆಸಕ್ತಿದಾಯಕ ವಿಷಯವನ್ನು ಬ್ರಿಟಿಷ್ ಪಾದ್ರಿ ಬಿಷಪ್ ಕಾಲ್ಡ್ವೆಲ್ ಅವರು ಆರ್ಯನರು ದಕ್ಷಿಣ ಭಾರತಕ್ಕೆ ಕಾಲಿಟ್ಟ ನಂತರವಷ್ಟೇ ಪಂಚದ್ರಾವಿಡ ಭಾಷೆಗಳು ಬೆಳವಣಿಗೆಯನ್ನು ಸಾಧಿಸಿರುವುದು, ಆದರೆ ಅದಕ್ಕೆ ಮೊದಲೇ ಮಲಯಾದ್ರಿ ಗುಡ್ಡಗಾಡು ಪ್ರದೇಶದಲ್ಲಿ ಮೂಲ ದ್ರಾವಿಡ ಭಾಷೆ ಮಾತನಾಡುವ ಜನರು ನೆಲೆಸಿದ್ದರು. ಅವರಲ್ಲಿ ಕೊಡವ ಭಾಷೆ ಮಾತನಾಡುವವರು ಪ್ರಾಚೀನ ದ್ರಾವಿಡ ಭಾಷೆಯ ಕುರುಹು ಉಳ್ಳವರೆಂದು ದಾಖಲಿಸಿದ್ದಾರೆ. ಕೊಡಗಿನ ಖ್ಯಾತ ಲೇಖಕರಾದ ನಿತಿನ್ ಕುಶಾಲಪ್ಪ ಅವರಿಂದ ತಿರಿಕೆ ಲಿಪಿ ಎಂದು ಹೆಸರಿಸಲ್ಪಟ್ಟ ತಮಿಳು ಬ್ರಾಹ್ಮಿ ಹಾಗೂ ಗ್ರಂಥಲಿಪಿಯನ್ನು ಹೋಲುವ ಕೊಡವ ಭಾಷೆಯ ಪದಗಳಿರುವ ಭಾಗಮಂಡಲ ಶಾಸನ ಕೆಲವೊಂದು ಪೂರಕ ಪುರಾವೆ ಒದಗಿಸುತ್ತದೆ. ಗೆಜೆಟಿಯರ್ನಲ್ಲಿ ರಿಕ್ಟರ್ ಅವರು ಕೂಡ ಧ್ವನಿ ಮಾದರಿ ಆಧರಿಸಿ ಕೊಡವ ಭಾಷೆಯು ಪಾಲಿ ಲಟ್ನಷ್ಟೇ ಪ್ರಾಚೀನ ಭಾಷೆ ಇರಬಹುದು ಎಂದಿದ್ದಾರೆ. ನನ್ನ ಅಧ್ಯಯನದಲ್ಲಿಯೂ ಕ್ರಿಸ್ತಪೂರ್ವದ ಶಾಸನಗಳಲ್ಲಿಯೂ ಸಂಸ್ಕೃತ ಪ್ರಭಾವಕ್ಕೊಳಪಡದ ಪ್ರಾಚೀನ ಬ್ರಾಹ್ಮೀ ಲಿಪಿಯ ಮೂಲ ಪ್ರಾಕೃತ ಭಾಷೆಯಲ್ಲಿ ಸಾಕಷ್ಟು ಕೊಡವ ಪದಗಳಿರುವುದನ್ನು ಗುರುತಿಸಿದ್ದೇನೆ. ಕೊಡಗನ್ನಾಳಿದ ಜೈನಾಡಳಿತ ಕಾಲದ ಸಾಕ್ಷ್ಯಗಳು ಕೂಡ ಅದಕ್ಕೆ ಪೂರಕವಾಗಿರುವುದನ್ನು ಕಂಡುಕೊಂಡು ದಾಖಲಿಸಿದ್ದೇನೆ. ಕೊಡಗು ಮತ್ತು ಕೆನರಾದಲ್ಲಿಯೇ ಉಳಿದುಕೊಂಡು ಭಾಷಾ ಅಧ್ಯಯನ ನಡೆಸಿದ ಫರ್ಡಿನ್ಯಾಂಡ್ ಕಿಟಲ್ ಅವರು ರಚಿಸಿರುವ ಕನ್ನಡ ನಿಘಂಟಿನಲ್ಲಿಯೂ ಕನ್ನಡ ಪದವೆಂಬಂತೆ ಇರುವ ಅನೇಕ ಕೊಡವ ಮತ್ತು ತುಳು ನುಡಿಗಳು ಕನ್ನಡದೊಂದಿಗೆ ವಿಲೀನಗೊಂಡು ನವ್ಯ ಕನ್ನಡಕ್ಕೆ ರಹದಾರಿ ತೆರೆದಿರುವುದನ್ನು ಕೂಡ ನಾವು ಕಾಣಬಹುದಾಗಿದೆ. ಉದಾಹರಣೆಗೆ ಕೊಡವ ಭಾಷೆಯಲ್ಲಿ ಉಪಯೋಗಿಸುವ ಜಿಡ್ಡು ಕನ್ನಡದಲ್ಲಿ ಜಿಡ್ಡು ಅಥವಾ ಕೊಬ್ಬು ಎಂದು ಅರ್ಥ ನೀಡಿದರೆ ಕೊಡವ ಭಾಷೆಯಲ್ಲಿ ಗಲೀಜು ಎಂಬ ಅರ್ಥವಾಗಿದೆ. ಕೊಡವ ಭಾಷೆಯ ಗೀರ್ ಎಂಬ ಪದವು ಗೆರೆ ಎಳೆಯುವುದಾದರೆ ಕನ್ನಡದಲ್ಲಿ ಗೆಬರು, ಪರಚು, ಗೀರು ಎಂದಾಗಿದೆ.
ಕೊಡವ ಭಾಷೆಯಲ್ಲಿ ಜಾತಿ ಎಂಬುದು ಪ್ರಾಣಿಯನ್ನು ಸಂಬೋಧಿಸುವುದಾದರೆ ಕನ್ನಡ ಭಾಷೆಯಲ್ಲಿ ಅದು ಜನಾಂಗವನ್ನು ಸಂಬೋಧಿಸುವುದಾಗಿದೆ. ಕೊಡವ ಭಾಷೆಯಲ್ಲಿ ನರಿ ಎಂಬುದು ಹುಲಿಯನ್ನು ಸಂಬೋಧಿಸುವುದಾದರೆ ಕನ್ನಡದಲ್ಲಿ ಅದು ಗುಳ್ಳೆನರಿ ಎಂದರ್ಥ. ಗುಳ್ಳೆನರಿಗೆ ಕೊಡವ ಭಾಷೆಯಲ್ಲಿ ಕುರ್ಕ ಎಂದು ಹೇಳ್ತಾರೆ. ಇಂತಹ ಸಾಕಷ್ಟು ವ್ಯತ್ಯಾಸಗಳನ್ನು ನೀವು ಕಿಟಲ್ ಅವರ ನಿಘಂಟಿನಲ್ಲಿ ಕಾಣಬಹುದಾಗಿದೆ. ವರ್ಲ್ಡ್ ಹೆರಿಟೇಜ್ ಸೆಂಟರ್ ಸಮೀಕ್ಷೆ ಪ್ರಕಾರ ಕೊಡಗಿನಲ್ಲಿ ಕಾವೇರಿ ನಾಗರಿಕತೆ ಪ್ರವರ್ಧಿಸಿದವರ ಅಳಿವಿನಂಚಿನಲ್ಲಿರುವ ಇತರೆ ಕೆಲವು ಕುಲಗಳೂ ಸೇರಿ ಮೂಲ ಜನಾಂಗದವರ ಕೊಡವ ಭಾಷೆಯು ವಿನಾಶದ ಅಂಚಿಗೆ ಸರಿಯುತ್ತಿದೆ. ಆ ಕುಲಗಳಲ್ಲಿ ಕುಂಬಾರ ಭಾಷೆ ಮಾತನಾಡುವವರ ಸಂಖ್ಯೆ ನಲವತ್ತು ಆಸುಪಾಸಿನಲ್ಲಿದ್ದರೆ ಅಡಿಯ ಎರವ ಭಾಷೆಗಳನ್ನಾಡುವವರ ಕುಟುಂಬಗಳ ಸಂಖ್ಯೆ ನಲವತ್ತರಿಂದ ಐವತ್ತರಷ್ಟೇ ಇರುವುದು. ತುಳು ಕೊಡವ ಭಾಷೆ ಮಿಶ್ರವಾದಂತಿರುವ ಕುರುಬ ಭಾಷೆಯ ಕಥೆಯೂ ಇದೇ ಆಗಿದೆ. ಲಿಂಗರಾಜರ ಆಳ್ವಿಕೆಗೂ ಮುನ್ನವೇ ಕೊಡಗಿನಲ್ಲಿದ್ದ ಕೊಡವ ಮಾತೃಭಾಷೆಯನ್ನಾಡುವ ಆದಿ ಮೂಲ ಬುಡಕಟ್ಟು ಜನಾಂಗಗಳು ಮತ್ತು ಇತರ ಭಾಷೆಗಳು ಕೊಡವ, ಅಮ್ಮ ಕೊಡವ, ಕಣಿಯ, ಐರಿ, ಕೆಂಬಟ್ಟಿ, ಕುಡಿಯ, ಕೊಡಗು ಕಾಪಳ, ಕೊಯವ, ಮೇದ, ಮಲಿಯ, ಮಡಿವಾಳ, ನಾಯಿಂದ, ಕುಡಿಯ, ಪಣಿಕ, ಕೋಲಯ, ಬಣ್ಣ, ಪೊಲಿಯ, ಚಾಂಡಾಳ. ಈಗ ಇವರ ಕುಲ ಮತ್ತು ಕುಲನಾಮ ಕೆಲವೊಂದು ಬದಲಾಗಿದೆ. ಜನಾಂಗದವರೆಲ್ಲರೂ ಕೊಡವ ಭಾಷೆ ಮಾತೃಭಾಷೆಯನ್ನಾಗಿ ಮಾತನಾಡುವವರು ಕೊಂಚ ಧ್ವನಿಮಾ ಏರಿಳಿತಗಳಿದ್ದರೂ ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡುತ್ತಾರೆ. ಲಿಂಗರಾಜರ ಕಾಲಮಾನದಲ್ಲಿ ಕೆನರಾ ಮತ್ತು ಕೇರಳ ಈಗಿನ ಕೊಡಗಿನ ಗಡಿ ಆಳ್ವಿಕೆಗಾರರಿಂದ ಹೆಗ್ಗಡೆ, ನಾಯರ್, ಮಾರಂಗಿ, ಗೊಲ್ಲ, ಬಣಿಯ, ಬೂಣೆಪಟ್ಟ, ಆಚಾರಿ, ಕುರುಬ ಮುಂತಾದವರು ಕುಡ ಪ್ರದೇಶದ ಆದಿ ಸಂಜಾತರಿಂದಲೇ ಕವಲೆಡೆದು ಸೇರ್ಪಡೆಗೊಂಡವರಾಗಿದ್ದಾರೆ. ಇವರಲ್ಲದೆ ಆಳ್ವಿಕೆಗಾರರ ವಂಶದವರು ಕನ್ನಡಿಗರು, ಶೆಟ್ಟರು, ಕೊಡಗರು, ಅರಮನೆ ಪಾಲೆ, ಬಡಗರು, ದೇವಾಂಗರು, ಬಂಗಾಳಿಗರು, ಮರಾಠರು, ಮಾಪಿಳ್ಳೆಯರಲ್ಲದೆ ತುರ್ಕರು ಸಹ ಕೊಡವ ಭಾಷೆಯನ್ನು ಆಡುಭಾಷೆಯಾಗಿ ಮಾತನಾಡಲು ಬಲ್ಲವರಾಗಿ ಕೊಡಗಿನಲ್ಲಿ ನೆಲೆಸಿದ್ದಾರೆ. ತುಳುನಾಡು, ಸುಳ್ಯ, ಪುತ್ತೂರು ಮೂಲದ ಅರೆಭಾಷೆ. ಅರೆಭಾಷೆ ಗೌಡರ ಮಾತೃಭಾಷೆಯಾಗಿದ್ದು ಇದು ಕೊಡವ, ತುಳು, ಕನ್ನಡ ಮಿಶ್ರಿತ ಭಾಷೆಯಾಗಿದೆ. ಬಿಲ್ಲವ, ಅರಮನೆಪಾಲೆ, ಬನ್ಸ್, ತುಳು ಶೆಟ್ಟಿ ಇವರಿಗೆ ತುಳು ಮಾತೃಭಾಷೆಯಾಗಿದೆ. ಇವರ ಭಾಷೆಯಲ್ಲೂ ಚಿಕ್ಕಪುಟ್ಟ ವ್ಯತ್ಯಾಸಗಳಿವೆ. ಇವರಿಗೂ ಕನ್ನಡ ಆಡುಭಾಷೆಯಾಗಿದೆ. ಕೊಡವ ಮಾಪ್ಳೆ ಕೊಡವ, ಉರ್ದು, ಹಿಂದಿ, ಕನ್ನಡ, ಮಲಯಾಳಂ, ಅರಬ್ಬಿ ಭಾಷೆಯನ್ನ ಬಲ್ಲವರಾಗಿದ್ದು ಇಷ್ಟು ಭಾಷೆಗಳ ಮಿಶ್ರಣ ಅವರ ಭಾಷೆಯಲ್ಲಿ ಕಂಡುಬರುತ್ತದೆ. ಬ್ಯಾರಿ ಪರ್ಷಿಯನ್, ಕನ್ನಡ, ಮಲಯಾಳಂ ಮಿಶ್ರಿತ ಕೊಡವ ಬ್ಯಾರಿ ಪರ್ಷಿಯನ್, ಕನ್ನಡ, ಮಲಯಾಳಂ ಮಿಶ್ರಿತ ಕೊಡವ ಭಾಷೆ. ಬ್ಯಾರಿ ಕೊಡಗಿನ ದಕ್ಷಿಣ ಮತ್ತು ಪಶ್ಚಿಮ ಪ್ರದೇಶಗಳ ವ್ಯಾಪಾರಿ ಪಂಗಡ ಮುಸ್ಲಿಮರ ಮಾತೃಭಾಷೆಯಾಗಿದೆ. ಲಿಂಗಾಯತರು, ಗಾವುಂಡರು, ಬೇಡರು, ಒಕ್ಕಲಿಗರು ಇವರ ಮಾತೃಭಾಷೆ ಕನ್ನಡ. ಹೀಗೆ ಕೊಡಗಿನಲ್ಲಿಯೇ ಕನ್ನಡದ ಅನೇಕ ಸೋದರ ಭಾಷಿಕ ಜನಾಂಗದವರನ್ನು ಕಾಣಬಹುದಾಗಿದೆ. ಅದರಲ್ಲಿ ಈಗ ಕೊಡವ ಭಾಷೆಯು ಬರವಣಿಗೆಗೆ ಕನ್ನಡ ಬ್ರಾಹ್ಮಿ ಮತ್ತು ಆಂಗ್ಲ ರೋಮನ್ ಲಿಪಿಯನ್ನು ಬಳಸುತ್ತಿದೆ. ತುಳುವರು ಕನ್ನಡ ಬ್ರಾಹ್ಮಿ, ತಿಗಳಾರಿ ಮತ್ತು ಗ್ರಂಥ ಲಿಪಿಯಿಂದ ಅಕ್ಷರ ದಾಖಲಿಸಿಕೊಳ್ಳುತ್ತಾರೆ. ಕೊಂಕಣಿಯವರು ಐದು ಲಿಪಿಗಳನ್ನು ಬಳಸಿ ತಮ್ಮ ಭಾಷೆಯನ್ನು ಬರೆಯುತ್ತಾರೆ. ಕರ್ನಾಟಕದಲ್ಲಿ ಕನ್ನಡವಲ್ಲದ ಇತರೆ ಮಾತೃಭಾಷೆಯವರಲ್ಲಿರುವ ವಿಶೇಷತೆ ಏನೆಂದರೆ ಅವರು ನಾಲ್ಕರಿಂದ ಐದು ಭಾಷೆಗಳನ್ನು ಮಾತನಾಡುವ ಸಾಮರ್ಥ್ಯವುಳ್ಳವರಾಗಿರುತ್ತಾರೆ. ಈ ಕಾರಣದಿಂದಲೇ ಅವರು ಎಲ್ಲರನ್ನೂ ಸಮಭಾವದಿಂದ ಕಾಣುತ್ತಾರೆ.
ಇಂತಹ ಕಾರಣಗಳಿಂದಲೂ ಗಡಿಭಾಗದ ಕನ್ನಡಿಗರು ಸುಸಂಸ್ಕೃತರು ಎಂದು ಕರೆಸಿಕೊಂಡಿದ್ದಾರೆ. ಇವುಗಳಲ್ಲದೆ ಕರ್ನಾಟಕದಲ್ಲಿ ಇತರೆ ದ್ರಾವಿಡ ಮತ್ತು ದ್ರಾವಿಡೇತರ ಸೋದರ ಭಾಷೆಗಳಿವೆ. ಅವುಗಳೆಂದರೆ ಕೊರಗ, ಬಡಗ, ಇರುಳ, ಸೋಲಿಗ, ಹಕ್ಕಿಪಿಕ್ಕಿ, ಸಂಕೇತಿ, ಕೋತ, ಉರ್ದು ಈ ರೀತಿಯ ಭಾಷೆಗಳಿವೆ. ದಕ್ಷಿಣ ಭಾರತದ ಭಾಷಾ ವಿಶೇಷತೆ ಹೇಳಿದಷ್ಟೂ ಬೆಳೆಯುತ್ತಲೇ ಹೋಗುತ್ತದೆ ಎಂಬಂತಿದೆ. ಕರ್ನಾಟಕದ ಗಡಿ ಹಂಚಿಕೊಂಡಿರುವ ಕೇರಳದ ಕಾಸರಗೋಡಿನಲ್ಲಿಯೂ ಕನ್ನಡವನ್ನೂ ಸೇರಿಸಿ ಐದು ದ್ರಾವಿಡ ಭಾಷೆಯಲ್ಲದೆ ಹದಿನಾಲ್ಕಕ್ಕೂ ಅಧಿಕ ಕರ್ನಾಟಕದಲ್ಲಿರುವ ಮಾತೃಭಾಷೆಗಳನ್ನು ಸೇರಿಸಿ ಬೇರೆ ಬೇರೆ ಭಾಷೆಗಳನ್ನಾಡುವ ಜನಾಂಗದವರಿದ್ದಾರೆ. ಹೀಗೆ ಭಾರತದ ವಿವಿಧತೆಯ ಕಾನನಕ್ಕೆ ಕರ್ನಾಟಕದ ಏಕತೆಯ ಉದ್ಯಾನವನದಲ್ಲಿ ಅರಳಿ ನಿಂತ ವಿವಿಧ ಹೂಗಳಂತಿವೆ ಈ ಎಲ್ಲ ಭಾಷೆಗಳು. ನಾನು ಐದು ಭಾಷೆ ಮಾತನಾಡಬಲ್ಲೆನಾದರೂ ಸದಾ ಹೆಮ್ಮೆಯಿಂದ ಹೇಳಿಕೊಳ್ಳುವುದು ಜನ್ಮ ನೀಡಿದ ತಾಯಿ ಎಂದಿಗೂ ಸತ್ಯ. ಹಾಗಾಗಿ ಕೊಡವ ಶ್ರೀಕೃಷ್ಣನ ತಾಯಂದಿರಾದ ದೇವಕಿಯ ಸ್ಥಾನ ಅಲಂಕರಿಸಿರುವಂತಹ ಮಾತೃಭಾಷೆಯಾದರೆ ಪೊರೆದದ್ದು ಕನ್ನಡ. ಹಾಗಾಗಿ ಕನ್ನಡ ನನಗೆ ಯಶೋದೆಯ ಸ್ಥಾನವನ್ನು ಅಲಂಕರಿಸಿರುವ ಕರ್ತೃಭಾಷೆ. ತಾಯ್ನುಡಿಗಿಂತಲೂ ಸುಲಲಿತವಾಗಿ ಹೊರಳುವ ಕನ್ನಡ ಭಾಷೆ ಮತ್ತು ಕನ್ನಡ ಲಿಪಿಯ ಸಹಕಾರದಿಂದಲೇ ಕೊಡವ ಮತ್ತು ಕನ್ನಡ ಎರಡೂ ಭಾಷೆಗಳಿಗೆ ಸಾಹಿತ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಕನ್ನಡ ಸುಂದರವಾದ ಜನಪದ ಹಳ್ಳಿ ಸೊಗಡಿನಿಂದ ಹಿಡಿದು ಪಟ್ಟಣದ ಆಡಳಿತ ತಾಂತ್ರಿಕ ತಜ್ಞತೆಯಿಂದಲೂ ಕೂಡಿರುವಂತಹ ಭಾಷೆ. ಕರ್ನಾಟಕದಲ್ಲಿ ಸೋದರ ಭಾಷೆಗಳಿಗೆ ಪೋಷಕ ಸ್ಥಾನದಲ್ಲಿರುವ ರಾಜ್ಯ ಭಾಷೆ ಕನ್ನಡ. ಕನ್ನಡ ಭಾಷೆ ಮುಂದೆಯೂ ತನ್ನ ಸೋದರ ಭಾಷೆಗಳನ್ನು ಪೊರೆಯುವ ಭಾಷೆಯಾಗಿ ಇತರರನ್ನು ಬೆಳೆಸಿ ತಾನು ಎತ್ತರಕ್ಕೆ ಬೆಳೆಯುವಂಥ ಭಾಷೆಯಾಗಿ ಉಳಿಯಲಿ. ರಾಶಿ ರಾಶಿ ಜೀವ ಸಂಕುಲಗಳು ಇರುವ ಒಂದೇ ಒಂದು ಗ್ರಹ ಭೂಮಿ. ಅದು ಸೌರಮಂಡಲಕ್ಕೆ ಜೀವ ತುಂಬುತ್ತಿರುವ ಜೀವಂತ ಗ್ರಹವಾಗಿದೆ. ಈ ಭೂಮಿಯಲ್ಲಿ ಪ್ರಸ್ತುತ ಇರುವ ಯಾವುದೇ ದೇಶ, ಜನಾಂಗ, ಸಂಸ್ಕೃತಿ, ಭಾಷೆಗಳು ತಮ್ಮದೇ ಮುಂದಿನ ಪೀಳಿಗೆಗಳಿಗೆ ಚರಿತ್ರೆಯಾಗಿವೆ. ಜೀವಂತ ಪ್ರಕೃತಿ ನಮ್ಮೆಲ್ಲರ ಅಸ್ತಿತ್ವಕ್ಕೆ ವಿಧಿ ಸದೃಶ ಹೇಗೋ ಅದರಂತೆ ನಮ್ಮೆಲ್ಲರ ಅಸ್ತಿತ್ವವೂ ಪ್ರಕೃತಿಗೆ ಪೂರಕವಾಗಿದೆ. ಹಾಗಾಗಿ ಎಲ್ಲರಿಗೂ ಮಾದರಿಯಾಗುವಂತಹ ಪ್ರಕೃತಿ, ಜನಾಂಗ ಮತ್ತು ಭಾಷಾ ಅಭಿಮಾನದ ವಾತಾವರಣ ಎಲ್ಲರ ಮನೆಯಿಂದಲೇ ಸೃಷ್ಟಿಯಾಗಲಿ. ಭಾರತದ ಇತರೆ ರಾಜ್ಯಗಳಿಗಿಂತ ಅಧಿಕ ಸಂಖ್ಯೆಯಲ್ಲಿ ನೆಲಮೂಲ ಮಾತೃಭಾಷೆಗಳನ್ನಾಡುವವರು ಹಾಗೂ ಇತರೆ ಭಾಷೆಗಳನ್ನಾಡುವವರು ಹೆಚ್ಚಾಗಿ ಕರ್ನಾಟಕದಲ್ಲಿಯೇ ಕಂಡುಬರುತ್ತಾರೆ ಮತ್ತು ಅವರು ಒಬ್ಬರಿಗೊಬ್ಬರು ಅನ್ಯೋನ್ಯತೆಯಿಂದ ಇದ್ದಾರೆ. ಹಾಗಾಗಿ ಇನ್ನು ಮುಂದೆಯೂ ನಮ್ಮೆಲ್ಲರಲ್ಲಿ ಎಲ್ಲರನ್ನೂ ಎಲ್ಲವನ್ನೂ ನಿಸರ್ಗದತ್ತವಾಗಿ ಇರುವಂತೆಯೇ ಸ್ವೀಕಾರ ಭಾವದಿಂದ ನೋಡುವ ಗುಣ ಇನ್ನಷ್ಟು ಬೆಳೆಯಲಿ. ಕರ್ನಾಟಕದ ಈ ವಿವಿಧತೆಯಲ್ಲಿ ಏಕತೆಯ ಸೋದರತ್ವ ವಿಶ್ವಕ್ಕೆ ಪಸರಿಸಲಿ. ವಿಶ್ವವು ರಾಷ್ಟ್ರಕವಿ ಕುವೆಂಪು ಅವರು ತಿಳಿಸಿರುವಂತಹ ವಿಶ್ವಮಾನವ ಪಥದತ್ತ ಎಲ್ಲರ ಬದುಕು ಸಾಗುವಂತಾಗಲಿ. ಕೊನೆಯದಾಗಿ ಕೇಳುಗರಿಗೂ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಹೃದಯರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತಾ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೈ ಕೊಡಗು, ಜೈ ಕರ್ನಾಟಕ, ಜೈ ಭಾರತ.
ಇದುವರೆಗೆ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕನ್ನಡ ನಾಡಿನ ಸಹೋದರ ಭಾಷೆಗಳು ಈ ಕುರಿತು ಶ್ರೀಮತಿ ಎಂ ವಿ ಸೀತಮ್ಮ ಅವರು ಮಾತನಾಡಿದರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.